ಸೊ ಯಾರ್ಯಾರೆಲ್ಲ ವಾಟ್ಸಪ್ ಯೂಸ್ ಮಾಡ್ತಾ ಇದ್ದೀರಾ, ಈ ಮೂರು ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು ನೀವು. ಯಾಕಂದರೆ ನಿಮ್ಮ ವಾಟ್ಸಪ್ ಫುಲ್ ಸೇಫ್ ಆಗಿರುತ್ತೆ. ಯಾವ್ಯಾವೆಲ್ಲ ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ಇದೇ ಥರ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಈಗ ತಿಳಿಸ್ಕೊಡ್ತೀನಿ ನಿಮಗೆ ವಾಟ್ಸಪ್. ಈಗ ಸ್ಕ್ರೀನ್ ರೆಕಾರ್ಡ್ ಆನ್ ಆಗುತ್ತೆ ನೋಡಿ.
ನಿಮ್ಮದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ವಾಟ್ಸಪ್ ಓಪನ್ ಮಾಡ್ಕೊಂಡ ನಂತರ ನೀವು ಏನು ಮಾಡಬೇಕಪ್ಪ ಅಂದರೆ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆದ ನಂತರ ಮೇಲ್ಗಡೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ನೀವು ತ್ರೀ ಡಾಟ್ ಕ್ಲಿಕ್ ಮಾಡಿದ ನಂತರ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಬಂದು ಪ್ರೈವಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡಬೇಕಪ್ಪ ಅಂದರೆ, ಕೆಳಗಡೆ ಬಂದುಬಿಟ್ಟು ಇಲ್ಲಿ ಕಾಲ್ಸ್ ಕಾಲ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಅವರು.
Silence unknown callers. Calls from unknown numbers will be silenced. They will still be shown in the calls tab and in your notification. ಅಂದರೆ ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ ನೀವು ನಿಮಗೆ ಅನ್ನೋನ್ ನಂಬರಿಂದ ಕಾಲ್ ಬಂದರೂ ಅವು ಸೈಲೆನ್ಸ್ ಆಗಿ ಬರುತ್ತೆ. ನಿಮ್ಮ ಒಂದು ಮೊಬೈಲ್ಗೆ ಸ್ಕ್ಯಾಮ್ ಫ್ರಾಡ್ ಕಾಲ್ ಬರ್ತಾ ಇದ್ದರೆ ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ ಅವೆಲ್ಲ ಬಂದ್ ಆಗುತ್ತೆ. ನಿಮ್ಮ ವಾಟ್ಸಪ್ ಫುಲ್ ಸೇಫ್ ಆಗಿರುತ್ತೆ ಇದು ಸೆಟ್ಟಿಂಗ್ ಆನ್ ಮಾಡೋದ್ರಿಂದ. ಇದು ಒಂದನೇ ಸೆಟ್ಟಿಂಗ್. ಇನ್ನು ಎರಡನೇ ಸೆಟ್ಟಿಂಗ್ಗೆ ಬರೋದಾದರೆ ಮತ್ತೆ ನೀವು ಸೆಟ್ಟಿಂಗ್ ಆಪ್ಷನ್ ಮತ್ತೆ ಬ್ಯಾಕಿಗೆ ಬನ್ನಿ. ಮತ್ತೆ ಬ್ಯಾಕಿಗೆ ಬಂದು ಮತ್ತೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ, ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಹಂಗೆ ಕೆಳಗೆ ಬಂದು ಅಡ್ವಾನ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಕೆಳಗಡೆ ಬಂದು ಸೆಕೆಂಡ್ ಆಪ್ಷನ್ ಇದೆ ನೋಡಿ, Protect I P address in calls to make it harder for people to infer your location. Calls on these devices will be securely relayed to WhatsApp server. This will reduce call quality. ಅಂದರೆ ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ವಿಡಿಯೋ ಕಾಲ್ ಮಾಡಿರ್ತೀರ, ಫೋನ್ ಕಾಲ್ ಮಾಡಿರ್ತೀರ, ಆಡಿಯೋ ಕಾಲ್ ಮಾಡಿರ್ತೀರ ವಾಟ್ಸಪ್ಪಿಂದ.
ವಾಟ್ಸಪ್ಪಿಂದ ಕಾಲ್ ಮಾಡುತ್ತಿರುವಾಗ ನೀವು ಏನಾಗುತ್ತೆ ಅಂದರೆ, ಯಾವ ಲೊಕೇಶನ್ನಿಂದ ನೀವು ಕಾಲ್ ಮಾಡಿರ್ತೀರ ಅಂತೇಳಿ ಟ್ರ್ಯಾಕ್ ಮಾಡ್ಬೋದು. ಇದರಿಂದ ಕೂಡ ನೀವು ಬಚಾವ್ ಆಗ್ಬೋದು ಈ ಸೆಟ್ಟಿಂಗ್ ಆನ್ ಮಾಡೋದ್ರಿಂದ. ಈ ಸೆಟ್ಟಿಂಗ್ನು ಆನ್ ಮಾಡ್ಕೊಳ್ಳಿ ನೀವು. ಇದೇ ಫುಲ್ ಸೆಕ್ಯೂರಿಟಿ ನಿಮಗೆ ಈ ಸೆಟ್ಟಿಂಗು. ಇದನ್ನು ಆನ್ ಮಾಡೋದ್ರಿಂದ ಯಾರು ಕೂಡ ನೀವು ಯಾವ ಲೊಕೇಶನ್ನಿಂದ video call and audio call ಮಾಡಿರ್ತೀರ track ಮಾಡೋಕ್ಕೆ ಬರೋದಿಲ್ಲ. ಫುಲ್ ಸೆಕ್ಯೂರಿಟಿ ಇರುತ್ತೆ ನಿಮ್ಮ ಒಂದು ಲೊಕೇಶನು. ಇನ್ನು ಮೂರನೇ ಸೆಟ್ಟಿಂಗ್ ಯಾವುದು ಅಂತ ನೋಡ್ಕೊಂಬರೋಣ. ಮತ್ತೆ ಬ್ಯಾಕಿಗೆ ಬನ್ನಿ. ಮತ್ತೆ ಬ್ಯಾಕಿಗೆ ಬಂದು ಮತ್ತೆ ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಕೆಳಗೆ ಬಂದು ಗ್ರೂಪ್ಸ್ ಅಂತಿದೆಯಲ್ಲ, ಗ್ರೂಪ್ಸಲ್ಲಿ ಕ್ಲಿಕ್ ಮಾಡಿ. ಗ್ರೂಪ್ಸಲ್ಲಿ ಕ್ಲಿಕ್ ನೋಡಬೇಕಾದ್ರೆ ನೀವು ಎವ್ರಿ ಒನ್ ಅಂತ ಸೆಲೆಕ್ಟ್ ಆಗಿರುತ್ತೆ. ಅದನ್ನು ನೀವು ಮೈ ಕಾಂಟ್ಯಾಕ್ಟ್ ಮೈ ಕಾಂಟ್ಯಾಕ್ಟ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಯಾರ್ಯಾರು ಎಲ್ಲ ನಿಮಗೆ ಗ್ರೂಪಿಗೆ ಆ್ಯಡ್ ಮಾಡ್ತಾ ಇರ್ತಾರೆ, ಯಾವ್ಯಾವ ಲಿಂಕು ಗ್ರೂಪಿಗೆ ಹಾಕಿ ಯಾರ್ಯಾರ ಲಿಂಕ್ ಶೇರ್ ಮಾಡಿ ನಿಮ್ಮ ಒಂದು ಗ್ರೂಪನ್ನು ಹಾಳು ಮಾಡ್ತಾ ಇರ್ತಾರೆ. ಅದಕ್ಕೆ ಮೈ ಕಾಂಟ್ಯಾಕ್ಟ್ ಮೈ ಕಾಂಟ್ಯಾಕ್ಟ್ಸ್ ಸೆಲೆಕ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ, ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ಕಾಂಟ್ಯಾಕ್ಟ್ಸ್ ಎಷ್ಟು ಜನ ಇರ್ತಾರೆ ಎಷ್ಟು ಜನ ಇರ್ತಾರೆ ಅವರಷ್ಟೇ ನಿಮ್ಮ ಗ್ರೂಪಿಗೆ ಆ್ಯಡ್ ಮಾಡ್ಬೋದು. ಈ ಒಂದು ಸೆಟ್ಟಿಂಗ್ ಆನ್ ಮಾಡೋದ್ರಿಂದ ಎವ್ರಿ ಒನ್ ಸೆಲೆಕ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ, ಯಾವ್ಯಾವ ಲಿಂಕ್ ಬಿಟ್ಟು ಏನೇನೋ ಮಾಡಿ ಗ್ರೂಪನ್ನು ಹ್ಯಾಕ್ ಮಾಡಿಬಿಡ್ತಾರೆ. ಅದಕ್ಕೆ ಇದನ್ನು ಮೈ ಕಾಂಟ್ಯಾ ಮೈ ಕಾಂಟ್ಯಾಕ್ಟ್ಸ್ ಒಳಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.